ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನಿಮಗೆ ಮಂಗಳವಾರ 2ನೇ ತಾರೀಕು ಹನುಮತ್ ವ್ರತ ಇದೆ. ಹನುಮತ್ ಜಯಂತಿ ಬೇರೆ, ಹನುಮತ್ ವ್ರತ ಬೇರೆ. ಬಹಳಷ್ಟು ಜನ ಕನ್ಫ್ಯೂಸ್ ಮಾಡಿಕೊಂಡು ಇದನ್ನು ಹನುಮಾನ್ ಜಯಂತಿ ಅಂತ ಹೇಳಿ ಬಿಂಬಿಸ್ತಾರೆ. ಇದು ಹನುಮ ಜಯಂತಿ ಅಲ್ಲ, ಹನುಮದ್ ವ್ರತ. ಇದೊಂದು ಬಹಳ ಶಕ್ತಿಶಾಲಿಯಾದಂತಹ ವ್ರತ. ಯಾರೆಲ್ಲ ರಾಯರ ಭಕ್ತರಿದ್ದೀರಾ, ಬಹಳ ಸರಳವಾಗಿ ಮಾಮೂಲಿ ಪೂಜೆ ಮಾಡೋ ಹಾಗೆ ಇರುತ್ತೆ. ಈ ವ್ರತ ಮಾಡಿಕೊಳ್ಳಿ. ಇಲ್ಲಿವರೆಗೂ ನೀವು ಏನೆಲ್ಲ ರಾಯರ ವ್ರತ ಮಾಡಿದ್ದೀರಾ, ಕೆಲವೊಂದು ಏನಾದರೂ ಸಂಕಲ್ಪಗಳು ಈಡೇರಿಲ್ಲ ಅಂತಂದರೆ ಈ ವ್ರತ ಮಾಡೋದ್ರಿಂದ ಆ ಸಂಕಲ್ಪಗಳು ಕೂಡ ಈಡೇರಿರೋದರ ಜೊತೆಗೆ ನೀವೇನು ಕೇಳಿಕೊಂಡರೂ ಕೂಡ ಅನುಗ್ರಹ ಆಗುತ್ತೆ, ಮನೆಯ ಕಷ್ಟಗಳು ಕಡಿಮೆ ಆಗುತ್ತೆ. ಎಲ್ಲ ಪೂಜೆ ವ್ರತಗಳನ್ನು ಮಾಡ್ತಾನೆ ಎಷ್ಟೋ ಕಷ್ಟಗಳು ಕಡಿಮೆ ಆಗ್ತಾ ಹೋಗಿಬಿಡುತ್ತೆ. ಬಹಳ ಸರಳವಾಗಿದೆ. ಮನೆಯಲ್ಲಿ ಯಾರಿಗಾದರೂ ವಾಮಾಚಾರ ಆಗಿದೆ ಅನ್ನುವಂತಹ ಅನುಮಾನ ಇದ್ದರೆ, ಗ್ರಹ ಪೀಡೆ ಇದ್ದರೆ, ಗಂಡ ಹೆಂಡತಿ ಮಧ್ಯೆ ಜಗಳನಪ್ಪ, ಯಾವಾಗಲೂ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಓದಲ್ಲ, ಬರೆಯಲ್ಲ, ಏನೇ ಇದ್ದರೂ ಕೂಡ ಸಂಕಲ್ಪ ಮಾಡಿಕೊಳ್ಳುವಾಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪ ಮಾಡಿಕೊಂಡು ಈ ಪೂಜೆಯನ್ನು ನಾನು ಹೇಳೋ ರೀತಿ ಮಾಡಿ ಖಂಡಿತ ರಾಯರೊಟ್ಟಿಗೆ ವಾಯುದೇವರ ಅನುಗ್ರಹ ಆಗುತ್ತೆ. ಎಲ್ಲಿ ರಾಯರು ಇರ್ತಾರೆ ಅಲ್ಲಿ ಹನುಮ ದೇವರು ಇರ್ತಾರೆ, ಎಲ್ಲಿ ಹನುಮಂತನ ಇರ್ತಾನೋ ಅಲ್ಲಿ ರಾಯರು ಇರ್ತಾರೆ. ಇಬ್ಬರೂ ಸೇರಿದರೆ ನಿಮ್ಮ ಮನೆಯ ನಿಮ್ಮ ಕಷ್ಟಗಳು ಬಹಳ ಬೇಗ ಕಳೆದು ಹೋಗುತ್ತೆ. ಈ ಬಾರಿ ಏನು ವಿಶೇಷ ಅಂತಂದರೆ ನಿಮಗೆ ಗೊತ್ತಿರುತ್ತೆ ಅನ್ಕೋತೀನಿ. ಆಂಜನೇಯನಿಗೆ ಶನಿವಾರ ಹೇಗೆ ಬಹಳ ಪ್ರಿಯವಾದಂತಹ ವಾರನೋ ಹಾಗೆ ಮಂಗಳವಾರ ಕೂಡ ಬಹಳ ಪ್ರಿಯವಾದಂತಹ ವಾರ. ಮಂಗಳವಾರನೇ ಈ ಹನುಮತ್ ವ್ರತ ಬಂದಿರೋದು. ಜೊತೆಯಲ್ಲಿ ವಿಶೇಷವಾದಂತಹ ಶುಭ ನಕ್ಷತ್ರದ ಯೋಗದಲ್ಲಿ ವ್ರತ ಬಂದಿದೆ. ಹೀಗಾಗಿ ತಪ್ಪದೇ ಎಲ್ಲರೂ ಕೂಡ ಮಾಡಿ ನೋಡಿ. ಏನೇನೆಲ್ಲ ಬೇಕಾಗುತ್ತೆ ನಿಮಗೆ ಸಾಮಗ್ರಿಗಳು ಈ ವ್ರತ ಮಾಡೋದಕ್ಕೆ ಅಂತ ಹೇಳಿ ನೆಕ್ಸ್ಟ್ ಒಂದು ಲಿಸ್ಟ್ ಹಾಕ್ತೀನಿ. ಹಿಂದಿನ ದಿವಸ ತಂದಿಟ್ಕೊಳ್ಳಿ, ಎಲ್ಲರೂ ಕೂಡ ತಪ್ಪದೇ ಮಾಡಿಕೊಳ್ಳಿ. ನಿಮ್ಮ ವ್ರತಕ್ಕೆ ಸ್ವಲ್ಪ ಗಂಧ ಬೇಕಾಗುತ್ತೆ, ಇಲ್ಲ ಗೋಪಿ ಚಂದನ ಇದ್ದರೂ ನಡೆಯುತ್ತೆ. ಹೊಸದಾಗಿ ಕುಂಕುಮ, ಅರಿಶಿನ, ಹಳದಿ, ಅಕ್ಷತೆ, ಗೆಜ್ಜೆ ವಸ್ತ್ರ, ಅರಿಶಿನ, ದಾರ, ಎಳ್ಳೆಣ್ಣೆ, ನೈವೇದ್ಯಕ್ಕೆ ಇಡೋದಕ್ಕೆ ನಿಮಗೆ ಹಯಗ್ರೀವ ಬೇಕಾಗುತ್ತೆ. ಹಯಗ್ರೀವ ಮಾಡ್ಕೋಬೇಕು ಅಂದರೆ ಅದಕ್ಕೆ ಕಡಲೆಬೇಳೆ, ತುಪ್ಪ, ಬೆಲ್ಲ, ದ್ರಾಕ್ಷಿ, ಗೋಡಂಬಿ ಬೇಕಾಗುತ್ತೆ. ತುಳಸಿ ಹಾಕಲೇಬೇಕು ತಪ್ಪದೆ. ಮತ್ತು ಸ್ವಾಮಿಗೆ ಹೂವಿನ ಹಾರ ಅಂತಂದರೆ ಬಹಳ ಇಷ್ಟ. ಸಿಕ್ಕಿದರೆ ನಿಮ್ಮ ಫೋಟೋಗೆ ಹಿಡಿಯುತ್ತೆ ಅಂತಂದರೆ ಒಂದು ಹೂವಿನ ಹಾರ ಹಾಕಿ, ಇಲ್ಲ ಅಂದರೆ ನಿಮಗೆ ಏನು ಅನುಕೂಲಗಳು ಇರುತ್ತೆ ತುಳಸಿ ಮಾತ್ರ ತಪ್ಪದೇ ಇಡಿ. ಏನೇ ಹೂವು ಇಟ್ಟಿಲ್ಲ ಅಂದರೆ ತುಳಸಿ ಇಟ್ಟು ಬಿಡಿ. ಅದರ ಜೊತೆ ನಿಮಗೆ ಏನು ಅನುಕೂಲವಾದಂಥ ಹೂಗಳು ಸಿಗುತ್ತೆ ಅದನ್ನು ಇಟ್ಕೊಳ್ಳಿ. ಊದು ಕಡ್ಡಿ ಬೇಕಾಗುತ್ತೆ, ಕರ್ಪೂರ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಬಿಟ್ಟು ಜೊತೆಗೆ ಇನ್ನೇನಾದರೂ ಎರಡು ಥರದ ಹಣ್ಣು ಬೇಕಾಗುತ್ತೆ. ದಕ್ಷಿಣೆ ಇಡಬೇಕು, ತೆಂಗಿನಕಾಯಿ ಬೇಕು, ಮತ್ತು ಸ್ವಲ್ಪ ಜೇನುತುಪ್ಪ ಬೇಕಾಗುತ್ತೆ.
ಇನ್ನು ಪೂಜೆಗೆ ಶುಭ ಸಮಯ ಅಂತ ಏನೂ ಇಲ್ಲ, ಯಾಕಂದರೆ ಅವತ್ತಿನ ದಿವಸ ಪೂರ್ತಿಯಾಗಿ ಬಹಳ ಚೆನ್ನಾಗಿದೆ. ಅದರಲ್ಲಿ ವಿಶೇಷವಾಗಿ ಬೆಳಿಗ್ಗೆ 8 ಗಂಟೆ ಒಳಗಡೆ ಪೂಜೆಯನ್ನು ಮುಗಿಸಿಕೊಳ್ಳಿ. ವೃತ ಮಾಡೋದಕ್ಕೆ ನಿಮಗೆ ಮನೆಯಲ್ಲಿ ಆಂಜನೇಯ ಸ್ವಾಮಿದು ಒಂದು ಫೋಟೋ ಇರಬೇಕು, ಇಲ್ಲ ಅಂತಂದರೆ ವಿಗ್ರಹನಾದರೂ ಇಡಲೇಬೇಕು. ಆವತ್ತಿನ ದಿವಸ ದೇವರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಂಜನೇಯ ಸ್ವಾಮಿಯ ಫೋಟೋವನ್ನು ಒರೆಸಿಕೊಳ್ಳಿ. ಫೋಟೋ ಇದ್ದರೆ ಫೋಟೋ ಒರೆಸಿಕೊಳ್ಳಿ, ಇಲ್ಲ ವಿಗ್ರಹ ಇದ್ದರೆ ವಿಗ್ರಹವನ್ನು ಮಡಿ ನೀರಿನಿಂದ ತೊಳ್ಕೊಂಡು ಮೊದಲು ಫೋಟೋಗೆ ಗಂಧ ಹಚ್ಚಿಬಿಟ್ಟು 9 ಕುಂಕುಮದ ಬೊಟ್ಟುಗಳನ್ನು ಫೋಟೋಗೆ ಇಡಬೇಕು. ಮತ್ತು ಅರಿಶಿನವನ್ನು ಹಣೆಯ ಮೇಲೆ ಮಾತ್ರ ಇಡಿ. ಗಂಡು ದೇವರುಗಳಿಗೆ ತುಂಬ ಅರಿಶಿನವನ್ನು ಫೋಟೋ ತುಂಬ ಹೆಣ್ಣು ದೇವರಿಗೆ ಇಡ್ತೀವಲ್ಲ, ಆ ರೀತಿ ಇಡಬಾರದು. ಅರಿಶಿನ ಕುಂಕುಮ ಇಟ್ಟ ಮೇಲೆ ಗೆಜ್ಜೆ ವಸ್ತ್ರ ಏರಿಸಬೇಕು. ಆ ಗೆಜ್ಜೆ ವಸ್ತ್ರ ಏರಿಸುವುದರಲ್ಲಿ 19 ಗೆಜ್ಜೆಗಳು ಬಂದಿರಬೇಕು. 19 ಗೆಜ್ಜೆಗಳು ಇರುವಂತಹ ಗೆಜ್ಜೆ ವಸ್ತ್ರವನ್ನು ಸ್ವಾಮಿಗೆ ಸಮರ್ಪಣೆ ಮಾಡಿ. ಇದಾದ ಮೇಲೆ ನೀವು ತುಳಸಿಯನ್ನು ಹಾಕಿ. ಗುರುವಾರದೊತ್ತು ರಾಯರಿಗೆ ನಾವು ಯಾವ ರೀತಿ ತುಳಸಿಯನ್ನು ತಪ್ಪದೇ ಹಾಕ್ತೀವೋ ಅದೇ ರೀತಿ ಆಂಜನೇಯ ಪೂಜೆ ಮಾಡುವಾಗ ತುಳಸಿಯನ್ನು ಹಾಕೋದ್ರಿಂದನೇ ನಮ್ಮ ಎಷ್ಟೋ ಕಷ್ಟ ಕಳೆಯುತ್ತೆ. ಶನಿವಾರ ಆಂಜನೇಯ ಸ್ವಾಮಿ ಪೂಜೆ ಮಾಡಿಕೊಳ್ಳುವಂಥದ್ದನ್ನು ಅಭ್ಯಾಸ ಮಾಡಿಕೊಳ್ಳಿ. ಮನೆಯಲ್ಲಿ ಏನೇ ಕಷ್ಟಗಳಿದ್ರೂ ಕೂಡ ನಿಧಾನವಾಗಿ ನಿವಾರಣೆ ಆಗ್ತಾ ಹೋಗುತ್ತೆ. ತುಳಸಿ ಏರಿಸಿ ಅದಾದ ಮೇಲೆ ಹೂವಿನ ಹಾರ ಇದ್ದರೆ ಹಾರ ಹಾಕಿಕೊಳ್ಳಿ, ಇಲ್ಲ ಏನು ಹೂಗಳು ಇರುತ್ತಾ ಹಾಕ್ಕೊಂಡು ಅಲಂಕಾರವನ್ನು ಮಾಡಿಕೊಳ್ಳಿ. ಇದಾದ ಮೇಲೆ 2 ದೀಪಾಲಯ ಕಂಬವನ್ನು ಸ್ವಾಮಿ ಎದುರುಗಡೆ ನೀವು ಇಟ್ಕೋಬೇಕಾಗುತ್ತೆ. ಈ 2 ದೀಪಾಲಯ ಕಂಬ ಹಚ್ಚುವಂಥದ್ದೇ ವಿಶೇಷ. ಪಂಚಮುಖದ ದೀಪ ಅಂತ ಹೇಳಿ ನಾವು ಕರಿತೀವಲ್ವ, ಆ ರೀತಿ ಹಚ್ಕೋಬೇಕು. ಆದರೆ ದೀಪಾಲ ಕಂಬ ಇಟ್ಕೊಂಡು ಆ ದೀಪಾಲ ಕಂಬಗಳಿಗೆ ಮೊದಲು ಅರಿಶಿನ ಕುಂಕುಮ ಒಂದೊಂದು ಹೂ ಇಟ್ಟು ಒಂದೊಂದು ಕಡೆಗೆ ಎರಡೆರಡು ಬತ್ತಿಯನ್ನು ಹಾಕಿ, ಅಂದರೆ ಒಂದು ದೀಪಕ್ಕೆ ನೀವು 5 ಕಡೆ ಬತ್ತಿಯನ್ನು ಹಾಕೋಬೇಕು. ಅದಕ್ಕೆ ಎಳ್ಳೆಣ್ಣೆಯನ್ನು ಬಳಸ್ಕೋಬೇಕು. ನಿಮ್ಮ ಕಷ್ಟ ಕಳಿಬೇಕು ಬೇಗ ಅಂತಂದರೆ ಸ್ವಾಮಿಗೆ ಎಳ್ಳೆಣ್ಣೆಯಲ್ಲಿ ದೀಪ ಹಚ್ಚಿ ಬೇಗ ನಿಮ್ಮ ಕಷ್ಟಗಳು ಕಳೆಯುತ್ತೆ. ಎಳ್ಳೆಣ್ಣೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಮೊದಲು ದೀಪ ಹಚ್ಚೋದಕ್ಕಿಂತ ಮೊದಲು ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಂತರ ಯಾವುದು ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ನಾವು ಈ ರೀತಿ ಹನುಮತ್ ವೃತದ ವೃತವನ್ನು ಆಚರಣೆ ಮಾಡ್ತಾ ಇದ್ದೀನಿ, ನಿಮ್ಮ ಅನುಗ್ರಹವು ಬೇಕು ಅಂತ ಹೇಳಿ ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ದೇವರ ಮನೆಯಲ್ಲಿ ಏನಾದರೂ ಸಪ್ರೇಟಾಗಿ ದೀಪ ಹಚ್ಚೋ ಹಾಕಿದರೆ ಹಚ್ಚಿ. ಅದನ್ನು ಅದಾದ ಮೇಲೆ ನೀವು ಏನು ಮಾಡಬೇಕು, ಆಂಜನೇಯನ ಫೋಟೋ ಮುಂದೆ ಏನೆರಡು ದೀಪ ಇಟ್ಟಿರ್ತೀರಲ್ಲ, ಅದನ್ನು ಹಚ್ಚಿಸಿಕೊಳ್ಳುವುದಕ್ಕಿಂತ ಮೊದಲು ನೀವು ಸಂಕಲ್ಪ ಮಾಡಿಕೋಬೇಕು. ಬಲಗೈಯಲ್ಲಿ ಅಕ್ಷತೆ ಇಟ್ಕೊಂಡು ಒಂದು ಹೂವನ್ನು ಇಟ್ಕೊಂಡು ಮನೆಯಲ್ಲಿ ಯಾರ್ಯಾರಿದ್ದಾರೆ ಎಲ್ಲರ ಹೆಸರುಗಳನ್ನು ಹೇಳಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಹೇಳಿಕೊಂಡು, ಅಥವಾ ಏನಾದರೂ ಇಷ್ಟಾರ್ಥ ಈಡೇರಿಕೆ ಆಗಬೇಕು ಅನ್ನೋ ಹಾಗಿದ್ದರೆ ಅದನ್ನು ಕೂಡ ನೀವು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆಂಜನೇಯ ಸ್ವಾಮಿಯ ಫೋಟೋ ಏನಿರುತ್ತೆ ಅದರ ಹತ್ತಿರ ನೀವು ಅಕ್ಷತೆಯನ್ನು ಹಾಕೋಬೇಕಾಗುತ್ತೆ.
ತದನಂತರ ನೀವು ಈ ಎರಡು ದೀಪವನ್ನು ಊದುಕಡ್ಡಿಯಲ್ಲಿ ಹಚ್ಚಿ, ಬೆಂಕಿ ಕಡ್ಡಿಯಲ್ಲೆಲ್ಲ ಹಚ್ಚಲಿಕ್ಕೆ ಹೋಗಬೇಡಿ. ನೋಡಿ, ಈ ಹನುಮತ್ ವ್ರತದ ದಿವಸ ರಾಯರ ಪೂಜೆಯನ್ನು ಮಾಡೋದು ಕೂಡ ಅಷ್ಟೇ ವಿಶೇಷ. ಅವತ್ತು ರಾಯರ ಫೋಟೋವನ್ನು ಒರೆಸಿಕೊಂಡು ರಾಯರಿಗೆ ಗಂಧವನ್ನು ಇಟ್ಟು ತಪ್ಪದೇ ರಾಯರಿಗೂ ಕೂಡ ತುಳಸಿಯನ್ನು ಹಾಕಿಬಿಟ್ಟು ಎರಡು ತುಪ್ಪದ ದೀಪವನ್ನು ರಾಯರ ಮುಂದೆ ಹಚ್ಕೊಳ್ಳಿ. ಯಾಕಂದರೆ ವಿಶೇಷವಾದ ಈ ರೀತಿ ಏನಾದರೂ ವೃತ ಮಾಡೋ ಸಂದರ್ಭದಲ್ಲಿ ನಿಮಗೆ ರಾಯರ ಅನುಗ್ರಹವೂ ಕೂಡ ಆಗುತ್ತೆ. ತುಳಸಿ ಜೊತೆಯಲ್ಲಿ ಏನಾದರೂ ಸ್ವಲ್ಪ ರಾಯರಿಗೆ ಹೂಗಳನ್ನು ಹಾಕಿ ಅಲಂಕಾರವನ್ನು ಮಾಡಿಕೊಂಡು ಎರಡು ತುಪ್ಪದ ದೀಪವನ್ನು ಮಣ್ಣಿನಿಂದ ಏನು ಅಗತ್ಯ ಇಲ್ಲ, ನಾರ್ಮಲ್ ಆಗಿ ಏನು ದೀಪ ಇಡ್ತೀರೋ ಅದಕ್ಕೆ ನೀವು ತುಪ್ಪ ಹಾಕಿ ಎರಡು ತುಪ್ಪದ ದೀಪವನ್ನು ರಾಯರ ಮುಂದೆ ಹಚ್ಚಿಕೊಳ್ಳುವಂಥದ್ದನ್ನು ಮಾಡಿ. ರಾಯರಿಗೆ ಕಲ್ಸಕ್ಕರೆ ಜೊತೆಯಲ್ಲಿ ನೀವು ಹಯಗ್ರೀವ ನೈವೇದ್ಯ ಮಾಡಿಕೋಬೇಕು. ಈ ವೃತಕ್ಕೆ ಹಯಗ್ರೀವನೇ ಆಂಜನೇಯ ಸ್ವಾಮಿಗೊಂದು ಇಡಿ ಸಪ್ರೇಟಾಗಿ, ರಾಯರಿಗೊಂದು ಬೌಲ್ನಲ್ಲಿ ಇಡಿ. ನೋಡಿ, ಇನ್ನು ರಾಯರ ಮುಂದೆ ಕೂಡ ದೀಪ ಹಚ್ಚಿಕೊಂಡ ಮೇಲೆ ಊದುಕಡ್ಡಿಯಿಂದ ದೀಪವನ್ನು ತೋರಿಸಿದಾದ ಮೇಲೆ ನೀವು ಏನು ಮಾಡ್ಕೋಬೇಕು, ಮೊದಲು ಶ್ರೀ ಆಂಜನೇಯ ಸ್ವಾಮಿ ಅಂತ ಹೇಳಿ ಬಂದಾಗ ಅವರು ನೆನೆಯುವಂಥದ್ದು ಶ್ರೀರಾಮ ದೇವರನ್ನು. ಹೀಗಾಗಿ ಶ್ರೀರಾಮನ ಅಷ್ಟೋತ್ತರವನ್ನು ಓದ್ಕೋಬೇಕು. ಅದಾದ ಮೇಲೆ ತಪ್ಪದೇ ಆಂಜನೇಯ ಸ್ವಾಮಿಯ ಅಷ್ಟೋತ್ತರ, ಅದಾದ ಮೇಲೆ ರಾಯರ ಅಷ್ಟೋತ್ತರವನ್ನು ಹೇಳಿಕೊಂಡು ನೀವು ಬಹಳ ಬೇಗ ನಿಮ್ಮ ಕಷ್ಟ ಕಳ್ಕೋಬೇಕು ಅಂತಂದರೆ ಈ ಅಷ್ಟೋತ್ತರಗಳನ್ನು ಹೇಳಿದ ತಕ್ಷಣ ನೀವು ಏನು ಮಾಡಬೇಕು ಅಂತಂದರೆ ಒಂದು ವೈಟ್ ಪೇಜ್ ತಗೊಳ್ಳಿ, ರಾಯರ ಒಂದು ನಾಮಲೇಖನ ಬರಿತೀರಲ್ವ, ಅದೇ ರೀತಿ ಓಂ ಶ್ರೀ ರಾಮಾಯ ನಮಃ, ಓಂ ಶ್ರೀ ರಾಮಾಯ ನಮಃ ಅಂತ ಹೇಳಿ 108 ಬಾರಿ ದೇವರ ಮನೆಯಲ್ಲಿ ಕೂತ್ಕೊಂಡು ಬರೆಯಿರಿ. ಬರೆದು ಬಿಟ್ಟು ನೀವು ಏನು ಮಾಡಬೇಕು, ಅದನ್ನು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಲೇಬೇಕು. ವೃತ ಮಾಡಿದವರು ಹೋದಾಗ ಆಂಜನೇಯ ಸ್ವಾಮಿಯ ದೇವರ ಹುಂಡಿ ಇರುತ್ತಲ್ಲ, ಅವತ್ತೇ ಸಮರ್ಪಣೆ ಮಾಡಿಬಿಡಿ. ಈ ರೀತಿ ನಾಮಕೋಟಿ ಬರೆದಾದ ಮೇಲೆ, ಅಂದರೆ ಶ್ರೀರಾಮನ ಹೆಸರನ್ನು ನಾವು 108 ಬಾರಿ ಬರೆದಾದ ಮೇಲೆ ಅದನ್ನು ಮಡಚಿಬಿಟ್ಟು ಸ್ವಾಮಿಯ ಫೋಟೋ ಹತ್ತಿರ ಇಟ್ಟು ಸ್ವಲ್ಪ ಅಕ್ಷತೆ ಹಾಕಿ ನಮಸ್ಕಾರ ಮಾಡಿಕೊಳ್ಳಿ. ಇನ್ನು ಇದಾದ ಮೇಲೆ ನೀವು ಏನು ಮಾಡಬೇಕು, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ, ದಕ್ಷಿಣ, ತೆಂಗಿನಕಾಯಿ ಇದೆಲ್ಲವನ್ನು ಇಟ್ಟು ಬಾಳೆಹಣ್ಣಿನ ಜೊತೆಗೆ ಇನ್ನೆರಡು ರೀತಿಯ ಹಣ್ಣುಗಳನ್ನು ಸಮರ್ಪಣೆ ಮಾಡಿ 3 ರೀತಿ ಹಣ್ಣುಗಳನ್ನು ಇಡೋದ್ರಿಂದ ವಿಶೇಷವಾದಂತಹ ಫಲ ಇರುತ್ತೆ. ಈ ಸಮಯದಲ್ಲಿ ನೀವೇನು ಕಡಲೆಬೇಳೆ ಹಯಗ್ರೀವನ್ನು ಮಾಡಿಕೊಂಡಿರ್ತೀರ, ಅದನ್ನು ಕೂಡ ಸ್ವಾಮಿಗೆ ನೈವೇದ್ಯ ತೋರಿಸಿಬಿಟ್ಟು ಕಾಯಿ ಇಟ್ಟಿರ್ತೀರ, ತೆಂಗಿನಕಾಯಿಯನ್ನು ಹೊಡಿರಿ. ನೈವೇದ್ಯ ಎಲ್ಲ ಅದಾದ ಮೇಲೆ ನೀವು ಪಂಚಾರತಿ ಮಾಡಬೇಕು. ರಾಯರಿಗೆ ಹೇಗೆ ಪಂಚಾರತಿ ಮಾಡ್ತೀವೋ ಅದೇ ರೀತಿ ಆಂಜನೇಯ ಸ್ವಾಮಿಗೂ ಕೂಡ ಪಂಚಾರತಿಯನ್ನು ಮಾಡಬೇಕು. ಆದರೆ ತುಪ್ಪದಲ್ಲಿ ಮಾಡಬೇಡಿ, ಬತ್ತಿಗಳನ್ನು ಎಳ್ಳೆಣ್ಣೆಯಲ್ಲಿ ನೆನೆಸಬೇಕು. ಹೂಬತ್ತಿ ಇರುತ್ತಲ್ಲ, ಆ 5 ಹೂಬತ್ತಿಗಳನ್ನು ಎಳ್ಳೆಣ್ಣೆಯಲ್ಲಿ ನೆನೆಸಿ ನೈವೇದ್ಯ ಆದ ತಕ್ಷಣ ಸ್ವಾಮಿಗೆ ಪಂಚಾರತಿಯನ್ನು ಮಾಡಿಬಿಟ್ಟು ಕಾಯಿ ಎಲ್ಲ ಒಡೆದು ಮಹಾಮಂಗಳಾರತಿ ಮಾಡಿಕೊಳ್ಳಿ. ಈ ವೃತ ಯಾರು ಮಾಡ್ತೀರಾ ತಪ್ಪದೇ ಅವರು ಏನು ಮಾಡಬೇಕು, ಆಂಜನೇಯ ಸ್ವಾಮಿಯ ಗುಡಿಗೆ ಹೋಗಿ ಪ್ರದಕ್ಷಿಣೆ ನಮಸ್ಕಾರ ಒಂದು 3 ಪ್ರದಕ್ಷಿಣೆ ಆದರೂ ಕೂಡ ಹಾಕಿಬಿಟ್ಟು ಅವತ್ತು ಹುಂಡಿಗೆ ನೀವೇನು ಶ್ರೀರಾಮಾಯ ನಮಃ ಅಂತ ಹೇಳಿ ನಾಮಲೇಖನ ಬರ್ತೀರಲ್ವ, ಆ ಹುಂಡಿಗೆ ತಗೊಂಡು ಹೋಗಿ ಅದನ್ನು ಭಕ್ತಿಯಿಂದ ಹಾಕಿಬಿಟ್ಟು ನಿಮ್ಮ ಕಷ್ಟಗಳೆಲ್ಲ ಕಳೀಲಿ ಅಂತ ಹೇಳಿ ಸ್ವಾಮಿ ದರ್ಶನ ಮಾಡಿಕೊಂಡು ಬನ್ನಿ. ಇದಿಷ್ಟು ಹನುಮದ್ ವ್ರತ ಮಾಡುವಂತಹ ವಿಧಾನ. ಇನ್ನು ಕೊನೆಯಲ್ಲಿ ಮಹಾಮಂಗಳಾರತಿ ಆದ ಮೇಲೆ ಅರಿಶಿನದ ದಾರ ಮಾಡಿ ಇಟ್ಕೊಂಡಿರಬೇಕು. ಇಲ್ಲ ರಾಮ್ ಅಂಗಡಿಯಲ್ಲಿ ಸಿಗುತ್ತೆ, ತಂದು ಇಟ್ಕೊಂಡು ಅದರಲ್ಲಿ ಒಂದು 5 ಎಳೆ ತೆಗೆದುಕೊಂಡು ಮನೆಯಲ್ಲಿ ಯಾರಾದರೂ ಹಿರಿಯ ಮುತ್ತೈದೆ ಇಲ್ಲ ನಿಮ್ಮ ಯಜಮಾನರಿಂದ ಬಲಗೈಯಲ್ಲಿ ಮುಂದಿನ ವಿಡಿಯೋಸಲ್ಲಿ ಹೇಳ್ತೀನಿ ಅದು ಎಷ್ಟು ದಿವಸ ಇರಬೇಕು ಏನು ಅಂಥದ್ದು. ಇಷ್ಟು ಮಾಡಿದರೆ ನಿಮ್ಮದು ಹನುಮದ್ ವ್ರತ ಆಚರಣೆ ಮಾಡಿದಾಗ ಆಗುತ್ತೆ. ಒಂದು 3 ದಿನ ಇದ್ದರೆ ಸಾಕು. ಈ ಕಂಕಣ ಕೈಯಲ್ಲಿ ಇರೋವರೆಗೂ ನಾನ್ ವೆಜ್ ತಿನ್ನೋ ಹಾಗೆ ಇಲ್ಲ. ಒಂದು 3 ದಿನ ಆದ ಮೇಲೆ ಅದನ್ನು ತೆಗಿಬಹುದು. ಹೇಳ್ತೀನಿ ಯಾವಾಗ ಹೇಗೆ ತೆಗಿಬೇಕು ಅಂಥದ್ದು. ಒಂದು 3 ದಿವಸ ನಾನ್ ವೆಜ್ಜನ್ನು ಯಾರು ವ್ರತ ಮಾಡ್ತೀರಾ ತಿನ್ನಲಿಕ್ಕೆ ಹೋಗಬೇಡಿ. ಇನ್ಫಾರ್ಮೇಷನ್ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್.